ಶ್ರೀನಿವಾಸಪುರ ತಾಲೂಕು ವಕೀಲರ ಸಂಘದಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ಶ್ರೀನಿವಾಸಪುರ ತಾಲೂಕು ವಕೀಲರ ಸಂಘದ ವತಿಯಿಂದ ಜಯರಾಮೇಗೌಡ ಅಧ್ಯಕ್ಷತೆಯಲ್ಲಿ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. 5 ಎಕರೆಯಲ್ಲಿ ಕಲ್ಲೂರು ಗ್ರಾಮದ ಬಳಿ ನೂತನವಾಗಿ ನ್ಯಾಯಾಲಯದ ಸಂಕೀರ್ಣ ಕಾಮಗಾರಿ ಹಮ್ಮಿಕೊಂಡಿದ್ದು, 15 ಕೋಟಿ ಅನುದಾನದಲ್ಲಿ ನಿರ್ಮಾಣ ಮಾಡಬೇಕಿದ್ದ, ಆದರೆ ಕಟ್ಟಡದಲ್ಲಿ ನ್ಯಾಯಾಲಯದ ಆವರಣಗಳು ಬಹಳ ಕಿರಿದಾಗಿವೆ ಎಂದು ವಕೀಲರು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಜಿಲ್ಲೆಯ ಬಂಗಾರಪೇಟೆ, ಮುಳಬಾಗಿಲು ಹಲವು ತಾಲೂಕಿನಲ್ಲಿ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದು, ಹಲವು ಬಾರಿ ವಕೀಲರ ಸಂಘದಿಂದ ಕೊಠಡಿಗಳನ್ನು ದೊಡ್ಡದಾಗಿ ಮಾಡಿ ಅಂತ ಹೇಳಿದ್ರು ಸಹ ಸರಿಪಡಿಸದೆ ಹಾಕಿ ಕಾಮಗಾರಿಯನ್ನ ಮುಂದುವರಿಸುತ್ತಿರುವುದರಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಮುಂದುವರಿಸುತ್ತಿದ್ದೇವೆ ಎಂದರು. ಈ ಸಮಯದಲ್ಲಿ ಮಾತನಾಡಿದ ವಕೀಲ ಸಂಘದ ಅಧ್ಯಕ್ಷರಾದ ಜಯರಾಮೇಗೌಡ ಅವರು, ನಮಗೆ ನ್ಯಾಯ ಕೊಡುವವರೆಗೂ ನಮ್ಮ ಪ್ರತಿಭಟನೆಯನ್ನ ಮುಂದುವರಿಸುತ್ತೇವೆ ಹಾಗೂ ಯಾವುದೇ ನ್ಯಾಯಾಲಯದ ಕಲಾಪಗಳಿಗೆ ಹಾಜರಾಗುವುದಿಲ್ಲ ಎಂದರು. ಈ ಸಮಯದಲ್ಲಿ ತಾಲೂಕಿನ ವಕೀಲರ ಸಂಘದ ಎಲ್ಲ ವಕೀಲರು ಹಾಜರಿದ್ದರು. Venkat, NKS TV4 news, Kolar.
ಬೇರೆ ಕಡೆ ಎಲ್ಲ ಸ್ಯಾಂಕ್ಷನ್ ಆಗಿದೆ ಕೋರ್ಟ್ಗಳು. ಈಗ ಬಂಗಾರಪೇಟೆ ನೋಡ್ಬೋದು, ಮುಳಬಾಗಲ್ ನೋಡ್ಬೋದು, ಶಿಡ್ಲಘಟ್ಟ ನೋಡ್ಬೋದು. ಕೋರ್ಟಲ್ಲಿ ತುಂಬ ಅಗಲ ಇದೆ. ಯಾಕಂದರೆ ನಾವು ಪ್ಲಾನ್ ಮಾಡಬೇಕಾದ್ರೆ ಇದನ್ನು ನಾವು ಫ್ಯೂಚರ್ಗೆ ನೋಡಬೇಕೆ ಹೊರತು ನಮ್ಮ ನಂತರ ಯಾರು ಬರ್ತಾರೆ, ಕಕ್ಷಿದಾರ ಇರ್ಬೋದು ಅಥವಾ ಅಡ್ವೊಕೇಟ್ಸ್ ಇರ್ಬೋದು, ನಮ್ಮ ಮುಂದಿನ ಪೀಳಿಗೆ ನೋಡಿಕೊಂಡು ಯಾವುದೇ ಕೋರ್ಟ್ ಕಟ್ಟಡ ಮಾಡಬೇಕು. ಈ ಕೋರ್ಟ್ ಕಟ್ಟಡ ಸ್ಯಾಂಕ್ಷನ್ ಮಾಡೋ ಸಂದರ್ಭದಲ್ಲಿರ್ಬೋದು ಅಥವಾ ಈ ಪ್ಲಾನ್ ಮಾಡೋ ಸಂದರ್ಭದಲ್ಲಿ ವಕೀಲರನ್ನ ಯಾರನ್ನೂ ಗಣನೆಗೆ ತೊಗೊಂಡಿಲ್ಲ ಹೈಕೋರ್ಟ್ ಅವರು. ತಗೊಳ್ದಿರ ಈ ಕೋರ್ಟನ್ನು ಇಕ್ಕಟ್ಟು ಮಾಡಿಕ್ಕಿದ್ದಾರೆ ಈಗ. ಆ ಕಾರಣಕ್ಕೆ ನಮಗೆ ಕೋರ್ಟ್ ಅಗಲ ಆದರೆ ಮಾತ್ರನೇ ಅಲ್ಲಿ ಹೋಗೋಕ್ಕೆ ನಮ್ಗೆ ಸಾಧ್ಯ ಆಗುತ್ತೆ. ಆ ಕಾರಣಕ್ಕೆ ನಮಗೆ ನಮ್ಮ ಹೈಕೋರ್ಟ್ ಜಡ್ಜಸ್ ಬಂದು ಅದೆಲ್ಲ ನೋಡಿ, ಆ ಇಂಜಿನಿಯರ್ಸು ಎಲ್ಲ ಕರ್ಕೊಂಬಂದು ಅಲ್ಲಿ ಏನು ಪ್ಲಾನ್ ಮಾಡಬೇಕು ಮಾಡಿ ಅದನ್ನೆಲ್ಲ ಇದು ಮಾಡೋವರೆಗೂ ನಾವು ಕೋರ್ಟ್ ಕಲಾಪದಿಂದ ದೂರ ಇರ್ತೀವಿ ಹೊರತು ನಾವು ಅದೆಲ್ಲ ಬಂದು ಕ್ಲಿಯರ್ ಮಾಡ್ಕೊಡೋವರೆಗೂ ನಾವು ಕೋರ್ಟ್ ಕಲಾಪಕ್ಕೆ ಹೋಗೋದಿಲ್ಲ ಅಂತೇಳಿ ಖಂಡಿತವಾಗಿ ಎಲ್ಲರೂ ಸೇರಿ ಅಧ್ಯಕ್ಷ ನಮ್ಮ ಜಯರಾಮೇಗೌಡರ ಅಧ್ಯಕ್ಷತೆಯಲ್ಲಿ ಎಲ್ಲ ಸರ್ವಾನುಮತವಾಗಿ ತೀರ್ಮಾನ ತಗೊಂಡು ಇಲ್ಲಿ ಕೂತಿದ್ದೀವಿ. ಇದು ಅನಿರ್ದಿಷ್ಟವರೆಗೂ ನಡೀತದೆ. ಈಗ ಅಲ್ಲಿ ಕಟ್ತಾ ಇರೋ ಕೋರ್ಟಲ್ಲಿ ನೋಡಿದ್ರೆ ಹಳೆ ಕೋರ್ಟೇ ಚೆನ್ನಾಗಿದೆ, ಆರಾಮಾಗಿದೆ ಅನ್ಸುತ್ತೆ. ಇಲ್ಲಿಷ್ಟಕ್ಕೆ ಕೂಡ ಅಲ್ಲಿ ಜಾಗ ಮಾಡಿಲ್ಲ. ಆ ಕಾರಣಕ್ಕೆ ನಾವು ಅದನ್ನೆಲ್ಲ ಸರಿಪಡಿಸೋವರೆಗೂ ನಾವು ಕಲಾಪದಿಂದ ದೂರ ಇರ್ತೀವಿ.
ನನ್ನ ಹೆಸರು ಅಧ್ಯಕ್ಷರು, ವಕೀಲರ ಸಂಘ, ಶ್ರೀನಿವಾಸಪುರ ತಾಲೂಕು. ನಮ್ಮ ತಾಲೂಕಿಗೆ ನೂತನ ಕಟ್ಟಡ ನ್ಯಾಯಾಲಯ ಸಂಕೀರ್ಣಕ್ಕಾಗಿ ಸುಮಾರು 5 ಎಕರೆ ಜಮೀನಿನಲ್ಲಿ, ಅಂದರೆ ಹತ್ತಿರದ ಕೊಲ್ಲೂರಿನ ಹತ್ತಿರ 15 ಕೋಟಿ ಅನುದಾನದಲ್ಲಿ ಕಟ್ಟಡ ನಿರ್ಮಾಣಕ್ಕೆ ಕಾರ್ಯ ನಡೀತಾ ಇದೆ. ಈಗಾಗಲೇ ಸುಮಾರು ಹಲವಾರು ವರ್ಷಗಳ ಹಿಂದಿಂದ ಅಂದರೆ ಹೊಸ ಹೊಸ ಕಟ್ಟಡ ನಮೂನೆ ಪ್ರಕಾರ ಅಂದರೆ ಬಂಗಾರಪೇಟೆ, ಮುಳುಬಾಗಿಲು, ಶಿಡ್ಲಘಟ್ಟ ಹೊಸದಾಗಿ ಕಟ್ಟಡಗಳು ನಿರ್ಮಾಣ ಆಗಿದ್ದು ಅವೆಲ್ಲ ಬಹಳ ಅಚ್ಚುಕಟ್ಟಾಗಿ ವಿಶಾಲವಾಗಿ ಕಟ್ಟಲಾಗಿದೆ. ಆದರೆ ನಮ್ಮ ತಾಲೂಕಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಕಟ್ಟಡಗಳಲ್ಲಿ ಅದರಲ್ಲಿ ಕಟ್ಟಡದಲ್ಲಿ ನ್ಯಾಯಾಲಯದ ಆವರಣಗಳು ಬಹಳ ಕಿರಿದಾಗಿದೆ. ಈಗ ಹಾಲಿ ಇರುವ ನ್ಯಾಯಾಲಯದ ಆವರಣಕ್ಕಿಂತ ಕಡಿಮೆ ಇರೋದ್ರಿಂದ ಈ ಮೊದಲು ಕೂಡ ನಾವು ಹೇಳಿದ್ವಿ. ಆದ್ದರಿಂದ ಅದನ್ನು ಯಾವುದೇ ಮಾರ್ಪಾಟು ಮಾಡದೆ ಅದೇ ಕಾಮಗಾರಿಯನ್ನು ಮುಂದುವರಿಸ್ತಾ ಇರೋದ್ರಿಂದ ಸುಮಾರು ವರ್ಷಗಳಿಂದ ನಾವು ಎಷ್ಟೇ ಹೇಳ್ತಾ ಇದ್ದರೂ ಕೂಡ ತ್ವರಿತವಾಗಿ ಕಟ್ಟಡ ನಿರ್ಮಾಣ ಮಾಡೋಕ್ಕೆ ಹೋಗ್ತಾ ಇದ್ದಾರೆ ಹೊರತು ನಾವು ಹೇಳಿದಾಗೆ ಕಟ್ಟಡವನ್ನು ಅಗಲೀಕರಿಸಿ ಕಾಮಗಾರಿಯನ್ನು ಮಾಡದೇ ಇದ್ದರಿಂದ ಮುಂದಿನ ಪೀಳಿಗೆಗೆ ಅದು ಬಹಳ ಇಕ್ಕಟ್ಟಾಗಿರೋದ್ರಿಂದ ಅದನ್ನು ವಕೀಲರಿಗೂ ಕಕ್ಷಿಗಾರರಿಗೂ ಬಹಳ ತೊಂದರೆ ಆಗುತ್ತಾ ಇರೋದ್ರಿಂದ ಅದನ್ನು ಈಗಾಗಲೇ ಅವಕಾಶ ಇದೆ ನಿರ್ಮಾಣ ಅಗಲೀಕರಿಸೋದಕ್ಕಾಗಿ. ಆಗ ಅಗಲೀಕರಿಸಿ ನ್ಯಾಯಾಲಯದ ಆವರಣಗಳನ್ನು ಮಾಡಬೇಕು ಅಂತ ನಾವು ಒಮ್ಮತದಿಂದ ಸುಮಾರು 5-6 ದಿವಸದಿಂದ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅನಿರ್ದಿಷ್ಟವಾಗಿ ಮುಷ್ಕರ ಮುಂದುವರಿಸಬೇಕು ಅಂತ ಈಗಾಗಲೇ ವಕೀಲ ಸಂಘದಿಂದ ಎಲ್ಲ ತೀರ್ಮಾನಿಸಿದ್ದಾರೆ. ನಿನ್ನೆ ಇಂಜಿನಿಯರು ಬಂದಿದ್ದಾರೆ, ಹೊಸ ಮೆಜರ್ಮೆಂಟು ತಗೊಂಡೋಗಿದ್ದಾರೆ, ಮಾಡ್ತೀವಿ ಅಂದಿದ್ದಾರೆ. ನಮಗೆ ನಿರ್ಮಾಣ ಆಗುವ ತನಕ ನಾವು ಈ ಥರ ಪ್ರತಿಭಟನೆ ಮಾಡಬೇಕಂತ ಸರ್ವಾನುಮತದಿಂದ ತೀರ್ಮಾನ.
ನಾನು ಕಾರ್ಯದರ್ಶಿ, ವಕೀಲರ ಸಂಘ, ಶ್ರೀನಿವಾಸಪುರ. ಇಲ್ಲಿ ಏನು ನಮ್ಮ ಶ್ರೀನಿವಾಸಪುರದಲ್ಲಿ ಹೊಸ ನ್ಯಾಯಾಲಯ ಕಟ್ತಾ ಇದ್ದಾರೆ, ಅದು ಇಕ್ಕಟ್ಟಾಗಿರೋದ್ರಿಂದ ನ್ಯಾಯಾಲಯದ ಆವರಣ ನ್ಯಾಯಾಲಯ ನಡೆಸಬೇಕಾದ್ರೆ ಭಾಳ ಇಕ್ಕಟ್ಟಾಗಿದೆ. 15 ಇಂಟು 20 ಮಾತ್ರ ಇದು ಮಾಡಿದ್ದಾರೆ. ಇಂಥ ಇಕ್ಕಟ್ಟಲ್ಲಿ ನ್ಯಾಯಾಲಯವನ್ನು ಸುಜಿತವಾಗಿ ನೆರವೇರಿಸಲಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ಮುಂದಿನ ಪೀಳಿಗೆಗೂ ಸಹ 50 ವರ್ಷ ಈ ಕೋರ್ಟು ನಡೆಯೋದ್ರಿಂದ ಎಲ್ರಿಗೂ ಇಕ್ಕಟ್ಟಾಗದೆ ಅದನ್ನ ನೆರವೇರಿಸ್ಕೊಡ್ಬೇಕು ಅಂತ ಸುಮಾರು 1.5 ವರ್ಷದಿಂದ ಹೈಕೋರ್ಟ್ಗೆ ನಾವು ತಿಳಿಸಿದ್ದೀವಿ. ತಿಳಿಸಿದ್ದು ಕೂಡ ನಮ್ಮ ಮಾತಿಗೆ ಅವರು ಓಗೊಟ್ಟಲಿಲ್ಲ. ಅದರಿಂದಾಗಿ ನಾವೆಲ್ಲ ಒಗ್ಗಟ್ಟಿಂದ ಇದು ನಮ್ಮ ಏನು ಹೇಳಿದ್ದೀವಿ, ನಮ್ಮ ಡಿಮ್ಯಾಂಡು ಏನಿದೆಯೋ ಅದು ಈಡೇರಿಸೋ ತನಕ ನಾವು ಅನಿರ್ದಿಷ್ಟವಾಗಿ ಧರಣಿಯನ್ನು ಮಾಡ್ತೀವಿ. ಅದರಿಂದಾಗಿ ಇದನ್ನು ಪ್ರಕಟಿಸಬೇಕು ಅಂತ ನಿಮ್ಮೆಲ್ಲರನ್ನ ಪ್ರಾರ್ಥನೆ ಮಾಡ್ತೀನಿ.
ನ್ಯಾಯಾಲಯದ ವಕೀಲರ ಬೇಡಿಕೆ ಏನಂದರೆ, ಈಗ ಹೊಸದಾಗಿ ನಿರ್ಮಾಣ ಆಗುತ್ತಿರುವ ಕೋರ್ಟ್ ಹಾಲಿನ ಆವರಣ ಭಾಳಷ್ಟು ಕಿರಿದಾಗಿದೆ. ಅದನ್ನು ಸ್ವಲ್ಪ ಅಗಲೀಕರಿಸಬೇಕು ಅಂತ ಸಾಕಷ್ಟು ಬಾರಿ ಅದಕ್ಕೆ ಒತ್ತಾಯ ಮಾಡಿದ್ದೀವಿ. ಅದಕ್ಕೆ ಸಾಕಷ್ಟು ಇದನ್ನು ಪ್ರತಿನಿಧಿಗಳನ್ನ ನಿಲ್ಲಿಸಿದ್ರು, ಯಾವುದೇ ಒಂದು ಕ್ರಮ ಜರುಗಿಸಲಿಲ್ಲ. ಆ ಒಂದು ಕಾರಣದಿಂದ ವಕೀಲರು ಬೇಸತ್ತು ಈಗ ಕೋರ್ಟಿನ ಕಲಾಪಗಳಿಂದ ಹಿಂದೆ ಉಳಿದು ಕೋರ್ಟಿನ ಕಲಾಪಗಳಿಗೆ ಹಾಜರಾಗಿದೆ. ಇಲ್ಲಿ ಮುಷ್ಕರವನ್ನು ಹಾಕೊಳ್ಳುವಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಆಗಿದೆ. ಇಂಥ ಪರಿಸ್ಥಿತಿಯಲ್ಲಿ ಮುಂದಿನ ದಿನಗಳವರೆಗೆ ಆದರೂ ಅದನ್ನು ಮುಂದುವರಿಸಬಾರ್ದು, ಆದಷ್ಟು ಬೇಗ ಇದನ್ನು ಪರಿಹರಿಸಿಕೊಡಬೇಕು, ಅದರ ಬಗ್ಗೆ ಯಾರಾದರೂ ಕ್ರಮ ಜರುಗಿಸಬೇಕು ಅಂತ ತಾವು ಮನವಿಯನ್ನು ಈಗಾಗಲೇ ಸಲ್ಲಿಸಿದ್ದೀವಿ. ಆ ಮನವಿಯನ್ನು ಆದಷ್ಟು ಬೇಗ ಪರಿಹರಿಸಿಕೊಡ್ಬೇಕು ಅಂತ ನಾವು ಕೇಳ್ಕೊತೀವಿ.